ಪವಾಡ ಪುರುಷ, ಸಮಾಜ ಸುಧಾರಕ, ಕಷ್ಟ ಕಾರ್ಪಣ್ಯಗಳ ದೂರ ಮಾಡೋ ಮಹಾನ್ ಸಂತ ಸೇವಾಲಾಲ್. ಸೇವಾಲಾಲರು ಸಮಾಜದ ಶ್ರೇಯೋಭಿವೃದ್ಧಿಗೆ ಶ್ರಮಿಸಿದ ಶ್ರೇಷ್ಠ ದಾರ್ಶನಿಕರು. ಅವರ ನೆನಪು ಇಂದಿಗೂ ಮುಂದಿಗೂ ಅಜರಾಮರ. ಸಂತ ಸೇವಾಲಾಲರ ಇನ್ನೂರ ಎಂಬತ್ತಾರನೇ ಜಯಂತ್ಯೋತ್ಸವವನ್ನು ಮುಧೋಳದ ವಿವಿಧ ಕಡೆ ಆಚರಣೆ ಮಾಡಿದ್ರು. ತಹಶೀಲ್ದಾರ್ ಕಚೇರಿಯಲ್ಲಿ ಸೇವಾಲಾಲ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸೋದ್ರ ಮೂಲಕ ಸ್ಮರಣೆ ಮಾಡಿಕೊಂಡ್ರು.
ಇವತ್ತು ಎರಡುನೂರ ಎಂಬತ್ತಾರನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಶ್ರೀ ಸಂತ ಸೇವಾಲಾಲ್ ಮಹಾರಾಜರದು. ಸಂತ ಸೇವಾಲಾಲ್ ಮಹಾರಾಜರು ಇವರು ಸಮಾಜ ಸುಧಾರಕರು. ಇಡೀ ನಮ್ಮ ಸಮಾಜವನ್ನು ಮುಂದಾಕೊಂಡು ಸುಧಾರಿಸಿ ಕಟ್ಟ ಕಡೆ ಬಡತನದಲ್ಲಿರುವಂಥ ಎಲ್ಲರನ್ನೂ ಕೂಡ ಇವತ್ತು ಉದ್ಧಾರ ಮಾಡಿದಂಥ ಶ್ರೀ ಸಂತ ಸೇವಾಲಾಲ್ ಮಹಾರಾಜರು. ಯಾಕಂದ್ರೆ ಮಹಾರಾಜರು ಇವತ್ತು ಸಮಾಜ ಸುಧಾರಕರು ಅಷ್ಟೇ ಅಲ್ಲ, ಒಬ್ಬ ಪವಾಡ ಪುರುಷರು ಕೂಡ. ಯಾವತ್ತು ಈ ಸಮಾಜಕ್ಕೆ ತಿನ್ನಕ್ಕೆ ಅನ್ನ ಇಲ್ಲದಾಗ ಇವತ್ತು ಉಸುಕನ್ನು ಅನ್ನ ಮಾಡಿ ಆ ಜನರಿಗೆ ಅನ್ನ ಹಾಕಿದಂಥ ಒಂದು ಪವಾಡ ಪುರುಷರು, ಅಂಥ ಹೆಣವನ್ನು ಜೀವಂತ ಮಾಡಿದಂಥ ಪವಾಡ ಪುರುಷರು. ಹಾಗಾಗಿ ಇವತ್ತು ಇಡೀ ನಮ್ಮ ಸಮಾಜವನ್ನು ನಾವು ಎಲ್ಲೇ ಹೋದರೂ ಕೂಡ ನಮ್ಮ ಮಹಾರಾಜರ ಆಶೀರ್ವಾದ ನಮ್ಮ ಹಿಂದಿರ್ತದೆ.
ಬಳಿಕ ಬಂಜಾರ ಮೂರನೇ ನಂಬರ್ ತಾಂಡಾದಲ್ಲಿರುವ ಸೇವಾಲಾಲ್ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿದ್ರು. ಬಂಜಾರ ಸಮುದಾಯದಲ್ಲಿ ಸೇವಾಲಾಲರ ಜಯಂತಿ ಪ್ರಯುಕ್ತ ಭೋಗ್ ಪೂಜೆ ನಡೆಸಲಾಯಿತು.
ಅದೇ ರೀತಿ ಸಂತ ಸೇವಾಲಾಲರಂದ್ರೆ ಇವರೊಬ್ಬರ ಪವಾಡ ಪುರುಷರು. ಪವಾಡ ಪುರುಷರಂದ್ರೆ ಹುಟ್ಟಿದಾಗಿಂತ್ರ ಸಂತರು ಇವರು. ಸಾಧು ಸಂತರು ಏನದಾರಲ್ಲ, ಸಂತರಿಗಿಂತ ಸಂತರು ಇವರು. ಆದ ಕಾರಣ ಇವರದ ಪವಾಡ ಏನಂದ್ರೆ ಮರಳಿನಲ್ಲಿ ಶೀರಾ ಮಾಡಿದವರು, ಸತ್ತ ಹೆಣವನ್ನು ಜೀವಂತ ಮಾಡಿದವರು. ಹಲವಾರು ಪವಾಡಗಳಿವೆ. ಹಾಗಾದ್ರೆ ಮತ್ತು ಇನ್ನೊಂದು, ನಾವು ಏನು ಬಾರಿಸ್ತೀವಲ್ಲ ನಗಾರಿ, ಅದ ಕಲ್ಲಿನಿಂದ ನಗಾರಿ ತಯಾರು ಮಾಡಿದವರು. ಆದ ಕಾರಣ ಇಡೀ ನಮ್ಮ ಬಂಜಾರ ಒಕ್ಕೂಟದ ಎಲ್ಲ ನಮ್ಮ ಇಡೀ ಭಾರತ ದೇಶದಲ್ಲಿ ಬಂಜಾರ ಸಮಾಜದವರು ಇದು ಹದಿನೈದು ಎರಡು ಸಾವಿರದ ಹದಿನೈದು ಎರಡು ಸಾವಿರದ ಇಪ್ಪತ್ತೈದರಂದು ಎಲ್ಲರೂ ಬಂಜಾರ ಬಂಜಾರ ಮಂದಿ ಈ ಕಾರ್ಯಕ್ರಮವನ್ನು ಮಾಡ್ತಾರೆ, ಭೋಗ್ ಕಾರ್ಯಕ್ರಮ ಅಂತೇಳಿ.
ಹೋಮಕುಂಡದಲ್ಲಿ ಪ್ರಸಾದ ಅರ್ಪಣೆ ಮಾಡುವುದರ ಮೂಲಕ ಭಕ್ತಿ ಭಾವ ಮೆರೆದ್ರು. ಸಮಾಜದ ಹಿರಿಯರು ಸೇವಾಲಾಲರ ಸೇವೆಯನ್ನ ನೆನೆದ್ರು. ಅವರ ಆಶೀರ್ವಾದ ಸಕಲ ಸಮಾಜದ ಮೇಲಿರಲಿ ಎಂದು ಪ್ರಾರ್ಥಿಸಿಕೊಂಡ್ರು. ನೂರಾರು ವರ್ಷಗಳ ಹಿಂದೆಯೇ ದೀನ ದುರ್ಬಲರ ಉದ್ಧಾರಕ್ಕೆ ಶ್ರಮಿಸಿದವರು ಸೇವಾಲಾಲರು. ಮರಳಿನಿಂದ ಅಡುಗೆ ಮಾಡಿದವರು. ಹಲವಾರು ಪವಾಡಗಳ ಮೂಲಕ ಜನಮಾನಸದಲ್ಲಿ ನೆಲೆ ನಿಂತಿದ್ದಾರೆ. ಅವರ ಜಯಂತಿ ನಾಡಿನಾದ್ಯಂತ ಸಂಭ್ರಮ ತಂದಿದೆ. Run TV news, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.